ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ಕನ್ನಡಕವಿಗುಚ್ಛ ಬಳಗ ಆಯೋಜಿಸಿರುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ನಾನು ಲಲಿತಾ ಕೆ ಆಚಾರ್, ನಿವೃತ್ತ ಪ್ರಾಂಶುಪಾಲರು, ಬೆಂಗಳೂರು. ಕವನದ ಶೀರ್ಷಿಕೆ ಭಗವದ್ಗೀತಾ ರೂವಾರಿ. ಭಗವದ್ಗೀತಾ ರೂವಾರಿ. ಅಚ್ಯುತ ದಾಮೋದರ ಗೋಪಾಲ ಕೇಶವ, ಮುಕುಂದ ಮುರಾರಿ ಮುರಳಿ ಮಾಧವ, ವೈವಿಧ್ಯ ನಾಮಾಂಕನಧಾರಿ ಈ ವಸುದೇವ, ಇವನೇ ಜಗದೋದ್ಧಾರಕ ಶ್ರೀಕೃಷ್ಣದೇವ. ಮನುಜ ಧರ್ಮದ ಸಂಸ್ಥಾಪನಾ ಜಗದೋದ್ಧಾರಕ, ಕಾಳಿಂಗ ಮರ್ದನ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ, ಕಿರುಬೆರಳಲಿ ಗೋವರ್ಧನ ಗಿರಿ ಎತ್ತಿದ ಪ್ರವರ್ತಕ, ಅಂಧಕಾರವ ಹೊಡೆದೋಡಿಸಿದ ಜಗದ್ರಕ್ಷಕ, ವಿಷ್ಣುವಿನ ಎಂಟನೇ ಅವತಾರಿ ಬೆಣ್ಣೆಯ ಕಳ್ಳ, ಗೋಪಿಕಾ ಸ್ತ್ರೀಯರ ಪೀಡಿಸುವ ಮುದ್ದಿನ ಮಳ್ಳ, ರಕ್ಕಸರ ಸಂಹಾರಕ್ಕೆ ತೋಡುವನು ಹಳ್ಳ, ಯಶೋದೆ ಮನವೊಲಿಸಲು ಹೇಳುವನು ಸುಳ್ಳ. ಭಗವದ್ಗೀತೆಯ ಬೋಧಕ ಗೀತೋಪದೇಶದ ರೂವಾರಿ, ಕರುಣೆ ಮಮತೆ ಪ್ರೀತಿಯ ಜ್ಞಾನದ ಚೇತೋಹಾರಿ, ನಂಬಿದವರಿಗೆ ತೋರುವನು ಬೆಳಕಿನ ದಾರಿ, ಮಧುರ ಕೊಳಲ ನಾದದಿ ಮನಸೆಳೆವ ಹರಿ, ತಾಯಿಗೆ ಬಾಯಲಿ ಜಗವ ತೋರಿಸಿದವ, ಫಲ ನಿರೀಕ್ಷಿಸದೆ ಮಾಡು ಕರ್ತವ್ಯ ಎಂದವ, ಬಣ್ಣಿಸಲು ಅಸದಳ ಇವನ ಲೀಲಾನುಭವ. ಮೀಸಲಿಡುವೆ ಜಗತ್ ಕಲ್ಯಾಣಕ್ಕೆ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಈ ಸುದಿನವ. ಮೀಸಲಿಡುವೆ ಜಗತ್ ಕಲ್ಯಾಣಕ್ಕೆ ಕೃಷ್ಣ ಜನ್ಮಾಷ್ಟಮಿಯ ಈ ಸುದಿನವ. ಧನ್ಯವಾದಗಳು.